So ಇಲ್ಲಿ ನೋಡ್ರಿ, ಸೈಕಲ್ ಐತಿ ದುಬೈನಾಗ, ಅಟ್ಲಾಸ್ ಸೈಕಲ್. ಈ ಸೈಕಲ್ ಮ್ಯಾಗ ಇಲ್ಲಿ ಲಾಟ್ರಿ ಮಾರಾಕತ್ತಾರ. ಮಾರೋರ್ ಯಾರು ಇಲ್ಲ, ಬಟ್ ಲಾಟ್ರಿ ಮಾತ್ರ ಅದಾವ. ಐವತ್ತು ಲಕ್ಷ ಅಂತ, ಹತ್ತು ಕೋಟಿ. ಸೊ ಫುಲ್ ಊರಿಗೆ ಬಂದಿವೇನೋ, ಊರಾಗ ಅದೀವೇನೋ ಅನ್ನೋ ಫೀಲ್ ಬರ್ತೈತಿ ಇಲ್ಲಿ ಒಳಗ್ ಬಂದ ತಕ್ಷಣ. ಆ ತರ ಕಂಪ್ಲೀಟ್ ಸೆಟ್ ಮಾಡ್ಯಾರ. ಆರ್ಟಿಫಿಷಿಯಲ್ ಗಿಡಗಳು ಮಾಡ್ಯಾರ ಎರಡು, ಆ ಕಡೆ ಒಂದು ಆ ಕಡೆ ಒಂದು. ಫುಲ್ ಎಂಟ್ರಿ ಗಿಡಗಳಿಂದಾನೇ ಹೋಗೋದು ನೋಡಿ.
ಅದು
ಹ್ಮ್ ಹ್ಮ್ ಸೊ ಎಲ್ಲಾ ತರದ ಶಾಪ್ ಅದಾವ. ಇದು ಪೂರಾ ಆಲದ ಮರ ಇದು. ಈಗ ಇಲ್ಲಿ ಬಂದ್ ಕೂತೀವಿ ಅಂದ್ರೆ ಏನ್ ದೊಡ್ಡ ಆಲದ ಮರದ ಮೇಲೆ ಬಂದ್ ಕೂತೀವಿ ಅನ್ನೋ ಫೀಲ್ ಬರ್ಬೇಕು, ಆ ತರ ಸೆಟ್ ಮಾಡ್ಯಾರ. ಆಮೇಲೆ ಸುತ್ತಮುತ್ತ ಎಲ್ಲ ಅಂಗಡಿಗಳು ಇಟ್ಟಲ್ಲ, ಅಂಗಡಿಗಳು ಮಾಡ್ಯಾರ. ಆಮೇಲೆ ಒಂದೊಂದು ಒಂದು ಸ್ಟೇಜ್ ಮಾಡ್ಯಾರ ಡಾನ್ಸ್ ಮಾಡಾಕ, ಆಕ್ಟಿವಿಟೀಸ್ ಮಾಡಾಕ. ಆಮೇಲೆ ಊರಾನ್ ಜಾತ್ರೆ ಟೈಪ್ ನೋಡ್ರಿ, ಸೇಮ್ ಟು ಸೇಮ್ ನಮ್ಮ ಊರ ಜಾತ್ರೆಗೆ ಏನೇನ್ ಸಿಗ್ತಿದ್ವಲ್ಲ ಆ ಟೈಪ್ ಅದಾವ ಎಲ್ಲ. ಬಸ್ಗಳು, ಆಟಿಕೆ ಸಾಮಾನು, ಚೈನೀಸ್ ಆಟಿಕೆ ಸಾಮಾನುಗಳು ಎಲ್ಲ ಇಲ್ಲಿ ಅದಾವು. ಇಲ್ಲಿ ನೋಡ್ರಿ, ನಾವೀಗ ದುಬೈದಾಗ ಇದೀವಿ ಅಥವಾ ನಮ್ಮ ಊರನ್ ಟೆಂಟಿಗೆ ಅಥವಾ ನಮ್ಮ ಊರಂದು ಹಬ್ಬ ಇರ್ತೈತ ಅಲ್ಲಿ ಬಂದಿವೇನೋ ಅನ್ನೋ ಫೀಲ್ ಬರಾಕತ್ತೈತಿ. ಸೊ ಜಾತ್ರೆ ಐಟಮ್ ಆದ ತಕ್ಷಣ ಇಲ್ಲಿ ನೋಡ್ರಿ ಬಾಂಡೆ ಸಾಮಾನ್ದ ಅಂಗಡಿ, ದೊಡ್ಡ ದೀಪದ ಕಳಸ ಇಟ್ಟಾರ.
ನಡಿಗೆಗಳು.
ಅಲ್ಲಿ ಹಿಂದೆಲ್ಲ ಗಡಿಗೆಯಿಂದ ಮಾಡಿದ ಮಡಿಕೆಗಳದಾವು. ಇದೆಲ್ಲ ಒಂದು ಮಾಲ್ನಾಗ ಐತಿ. ನಾವೇನೋ ಹೊರಗಡೆ ಒಂದ್ ಜಾತ್ರೆ ನಡೈತಿ ಅನ್ನೋರಂಗ ಐತಿ, ಬಟ್ ಇದು ಒಂದು ಮಾಲ್ನಾಗ ಇದೆಲ್ಲ ಈ ತರ ಸೆಟಪ್ ಮಾಡ್ಯಾರ ನೋಡಿ. ತಾಮ್ರದ ಗ್ಲಾಸ್ ಮತ್ತು ತಾಮ್ರದ ಜಗ್, ಮತ್ತ ಇದ್ರ ತೆಳಗ ಹಂಗೆ ಇದೆಲ್ಲ ಪ್ರೈಸ್ ಕೊಟ್ಟು ಬಿಟ್ಟಾರ. ಅದರ ಪ್ರೈಸ್ ಎಷ್ಟು ಅಂತ ಹೇಳಿ. ವಾವ್. ಇಲ್ಲಿ ನೋಡ್ರಿ ತೆಂಗಿನಕಾಯ್ದು ಇದು.
ನಮ್ಮಲ್ಲಿ ವೆಸ್ಟ್ ಮಾಡ್ತಿರಲ್ಲ.
ಹಾ, ನಮ್ಮಲ್ಲಿ ಒಕಾಡ್ತೀವಿ ತೆಂಗಿನಕಾಯಿ. ಅದರಿಂದ ಒಂದ್ ಸ್ಟಿಕ್ ಹಾಕಿ ಇದಕ್ಕೆ ಚಮಚಾನೆ ಮಾಡ್ಬಿಟ್ಟಾರ ಅವ್ರು.
ಇದು ಭರಣಿ.
ಹಾ, ಉಪ್ಪಿನಕಾಯಿ ಹಾಕಿರ್ತಾರ ನಮ್ ಸೈಡ್ ಮನ್ಯಾಗ ಭರಣಿ. ಆ ಭರಣಿಗಳು ಇಲ್ಲಿ ಸಿಗ್ತಾವ ದುಬೈದಾಗ. ಬುಟ್ಟಿಗಳು ನೋಡ್ರಿ. ಇದು ಇಲ್ಲಿಂದ ವ್ಯೂ, ಇಲ್ಲಿಂದ ಸ್ಟೇಜ್ ವ್ಯೂ.
ಎಲ್ಲ ತರದ ಹಲ್ವಾ ನಮ್ಮಲ್ಲಿ ಸಿಗಲ್ಲ. ಇದು ಕೇರಳದು ಹಲ್ವಾ ಅಂದ್ರೆ ನಮ್ಗೆ ಅದು.
ನೋಡ್ರಿ ಎಷ್ಟು ಟೈಪ್ ಆಫ್ ಹಲ್ವಾಸ್ ಅದಾವ ಇಲ್ಲಿ. ಇಷ್ಟು ಹಲ್ವಾಗಳನ್ನ ನೋಡೇ ಇಲ್ಲ, ಇಷ್ಟು ಟೈಪ್ ಹಲ್ವಾ ಇಲ್ಲಿ. ಈ ಫಸ್ಟ್ ಟೈಮ್ ನೋಡತ್ತೀನಿ ಇಷ್ಟೊಂದು ಹಲ್ವಾ ಟೈಪ್. ಅಲ್ಲಿನ ಮತ್ತೆ ಆ ಸೈಡ್ನು ಅದಾವ ಬೇರೆ ಬೇರೆ ಟೈಪ್. ಆಮೇಲೆ ಹಿಂದೆಲ್ಲ ಸ್ನ್ಯಾಕ್ಸ್ ಅದ, ಕಂಪ್ಲೀಟ್ ಸ್ನ್ಯಾಕ್ಸ್ ಸೆಕ್ಷನ್ ಐತಿ. ಇದು ನೋಡ್ರಿ, ನಾವು ನಮ್ಮ ಊರಾಗ ಅಂಗಡಿ ಒಳಗೆ ಸಿಗ್ತಿದ್ವು. ಅಲ್ಲಿ ಸಣ್ಣವ್ರಿದ್ದಾಗ ಎಂಟಣಕ್ಕೆ ಒಂದು ಎರಡು ಕೊಡ್ತಿದ್ರು. ಇಲ್ಲಿ ಅದಾವ ನೋಡ್ರಿ ಎಲ್ಲ ಹಲ್ವಾಗಳು ಎಲ್ಲ ಫೈವ್ ದಿರಮ್ಗೆ ಟೂ ಫಿಫ್ಟಿ ಗ್ರಾಮ್ಸ್. ಆಮೇಲೆ ಸೋನ್ ಪಾಪಡಿ ಡಬ್ಬ.
ಖಟ್ಟ ಮಿಟ್ಟ ಇದು ಖಟ್ಟ ಮಿಟ್ಟ ಅದು ಹಾರ್ಡ್ ಇರುತ್ತೆ ನೋಡಿ, ತಿನ್ನತ್ರೆ ಕರಗಲ್ಲ ಅದು.
ಹಾ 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 ಇದು ಇದು ಬೆಲ್ಲ, ಇದು ಅದ್ರಕ್ ಹಾಕಿರ್ತಾರ.
ಹಾ, ಅದು ಜಿಗ್ಗಿ ಇರುತ್ತೆ ನೋಡಿ ಅದು.
ಹಾ ಹಾ ಹಾ
ಇದು
ಜಿಂಜರ್ ಕ್ಯಾಂಡಿ ಇವು ನಾವು ಅಪರೂಪ ಸಿಕ್ತಿದ್ವು ಅಲ್ಲಿ ಊರಾಗ, ಇಲ್ಲಿನೂ ಅದಾವ ಇವು.
ಹಾ, ಎಸ್ ಎಸ್.
ಇದು ಸೋಪನ್ಯಾಗ ಮಿಕ್ಸ್ ಮಾಡ್ತಿದ್ರು. ಹಾ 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 ಆಮೇಲೆ ಪಾಪ್ಕಾರ್ನ್ ನೋಡ್ರಿ ಇಲ್ಲಿ. ಆಮೇಲೆ ಪೋಲೋ.
ಇದು ಸಿಗರೇಟ್ ತರ ಸ್ವೀಟ್ ಮಾಡಿದ್ದಾರೆ.
ಓಹೋ, ಸಿಗರೇಟ್ ಅಲ್ಲ, ಸ್ವೀಟ್.
ಸ್ವೀಟ್. ಇದು ಯಾವ್ದು ಮ್ಯಾಂಗೋ, ಹಳೆ ಹಳೆ ನೆನಪು.
ಮ್ಯಾಂಗೋ ಬೈಟ್, ಚಾಕ್ಲೇಟ್ ನೋಡ್ರಿ, ಆಪಲ್ ಚಾಕ್ಲೇಟ್ ಭಾಳ ಟೈಪ್ಸ್ ಅದಾವ. ಆಮ್ಯಾಗ ಜಾತ್ರೆ ಐಟಮ್ಸ್ ಎಲ್ಲ ಇಲ್ಲಿ ಅದಾವ. ಕಂಪ್ಲೀಟ್ ಜಾತ್ರೆ ಫೀಲ್ ಕೊಡ್ತೈತಿ. ಸೊ ಇದು ಮೇನ್ ದರ್ಬಾರ್ ಎಂಟ್ರಿ, ಎಂಟ್ರಿ ಮತ್ತೆ ಎಕ್ಸಿಟ್ ಇಲ್ಲಿಂದನೇ. ಕಾವಲ್ಗಾರರು ಈ ಕಡೆ ಮತ್ತ ಕ್ರಿಸ್ಮಸ್ ಜಾತ್ರೆ ಐತಿ. ಎಷ್ಟೊತ್ತನ ನೀವು ಇಲ್ಲಿ ಹಿಂದೆ ನೋಡಿದ್ರಲ್ಲ, ಇದು ಮಲಯಾಳಿಸ್ ಜಾತ್ರೆ.
ತ್ರೀ ಸಿಕ್ಸ್ಟಿ ತಗೊಳ್ಳಿ, ತ್ರೀ ಸಿಕ್ಸ್ಟಿ ತಗೊಳ್ಳಿ, ಫುಲ್ ಬರುತ್ತೆ.
ಇದು ಕಲರ್ ಕಲರ್ ಫೈಟರ್ ಇಲ್ಲ, ಫೈಟರ್ ತಿನ್ನೋದೇ ಅದು, ಜಗಳ ಮಾಡೋದು.
ಹಾ ಹಾ ಯಾವ್ದು ಮೀನಾ?
ಹಾ, ಇಲ್ಲಿದೆ ಉಂಟು ಒಳ್ಳೆ.
ವಾ, ಏನು ಇಟ್ಟು ಸಣ್ಣ ಸಣ್ಣ ಅವಲ್ಲ ಇವು?
ಅವ್ ದೊಡ್ಡ ಅದು.
ನೋಡ್ರಿ, ಎಷ್ಟು ಸಣ್ಣ ಸಣ್ಣ ಅವ, ಆಮೇಲೆ ಒಂದ್ ದೊಡ್ಡ ದೊಡ್ಡ ಅದಾವ.
ಇಲ್ಲಿ ನೋಡ್ರಿ ಎಷ್ಟು ಆ, ನಮ್ದು ಅಕ್ಕಿ ತರ.
ಹಾ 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 ಸಣ್ಣ ಸಣ್ಣ ಅಕ್ಕಿ ಕಾಳು ಟೈಪ್ ಅದಾವು.
ಹ್ಮ್
ಹ್ಮ್, ಇದ್ರಲ್ಲಿ ಹಿಡಿಬೇಕಾಯ್ತನಾ?
ಹಾ, ಅದ್ರಲ್ಲಿ ಹಿಡ್ಕೊಂಡು ಪ್ಯಾಕ್ ಮಾಡ್ಬೇಕು.
ಪರ್ಚೇಸ್ ಮಾಡೋರು ಇದ್ರಲ್ಲಿ ಹಿಡಿಬೇಕು. ನೋಡೋಣ ಸಿಗುತ್ತೇನಂತ.
ಸಿಗೋದ್ ಕಷ್ಟ. ಹಾಕಿ ಹಾಕಿ.
ಬರ್ಲಿಲ್ಲ.
ಹಾ, ಭಾಳ ಶಾಣೆ ಅವು.
ಹ್ಮ್, ಸಿಕ್ಕು.
ಹಾ, ಹಂಗ ಹಾಕಿ.
ಸಾಯ್ತಾವಲ್ಲ ಜಾಸ್ತಿ ಹೊತ್ತು ಇಟ್ರೆ.
ಹ್ಮ್ ಬಲ್ಯಾಗ ಬೀಳ್ತಾವ.
ಹ್ಮ್
ಹಿಂಗ್ ಮಾಡಿ ಪಲ್ಟಿ ಮಾಡಿ.
ಸೊ ಹಿಂಗೆ ಬಂದು ಹಿಡ್ಕೊಂಡು ತಗೊಂಡ್ ಹೋಗ್ಬೋದು ನಾವೇ. ನೋಡ್ರಿ, ಇದು ಆಕ್ಸಿಜನ್ ಬಿಡಾಕತ್ತಾರ.
ಇಲ್ಲಿ ಬೆಂಕಿ ಇದೆ ಇಲ್ಲ ದೊಡ್ಡ.
ಇದು ಸಣ್ಣ ಸಣ್ಣದ ಕಾಳು ಇದ್ದಂಗ ಅದ. ಆ ಇಲ್ಲಿ ನೋಡ್ರಿ, ದೊಡ್ಡ ದೊಡ್ಡ ಮೀನುಗಳು ಹೊರಗ್ ಬರಕ್ ಆಗತ್ತ ಇವು. ಕೈಲಿ ಹಿಂಗ್ ಹಿಡಿದ್ರು ಸಿಗ್ತಾವ
ರವಿ ಮುಳುಗ್ ಗಯಾ. ನೈ, ರವಿ ಮುಳುಗ್ ಗಯಾ.
ನೋಡ್ರಿ ಹಕ್ಕಿಗಳು. Hi guys.
Ravi ತೋ ಫಟ್ ಗಯಾ ಅಭಿ.
ಸೊ ಒಟ್ನಲ್ಲಿ ಎಲ್ಲಾ ಐಟಮ್ಸ್ ಅದಾವ ಇಲ್ಲಿ, ಫಿಶ್ಗಳು.
ನೇಚರ್ ಇಲ್ಲ, ನೇಚರ್ ಊರಲ್ಲಿ ಹೊಲದಂತೆ.
ಹಾ ನೋಡ್ರಿ,
ಮಲ್ಯ ಹೂವ, ಮಲ್ಯ ಹೂವ.
ವೇಸ್ಟ್ ಗಿಡ ನಮ್ಮಲ್ಲಿ. ಹಾ, ದಂಡಿಗೆ ಎಲ್ಲೆಲ್ಲ ಎಲ್ಲ ಬೆಳೆದಿರ್ತಾವು
ಹಾ, ಅದು ದಾ- ಇದು ಯಾವ್ದಂತೀರ, ಚಂಡೆ ಹೂವ.
ದಂಡಿ ಹೂವ. ನೋಡಿ, ಇವುನು ಮಾರಾಕತ್ತಾರ.
ಹಾ, ಮನೆಯಲ್ಲೆಲ್ಲ ಎಸಿತಾರ.
ಹೆಂಗ್ ಒಂದೇ ನೀವು? ಹಾ, ನಮ್ ಸೈಡ್ ಎಲ್ಲ ಕಿತ್ತು ಎಸಿತಾರೆ ಇವು ಬಾಳ ಆಗನ. ಕರಿಬೇವು ಗಿಡ
ಎಲ್ಲ ದುಡ್ಡಿಗೆ ಸಿಗೋದಿಲ್ಲಿ.
ಎಲ್ಲ
ಇದೆಲ್ಲ ಆಯುರ್ವೇದಿಕ್ ಅದು ಗಿಡಕ್ಕೆ.
ಆಯುರ್ವೇದಿಕ್.
ಇದು ನೋಡಿ,
ಇದೇನಿದು?
ಮುಳ್ಳಿಂದ ಗಿಡ, ಶೋಗೆ.
ಓ
ವಾಟರ್ ಮಿಲಾನು ಅದು ನಮ್ದು ನಪ್ಪೆನಿ. ಹಾ,
ಎಲ್ಲ ವಾಟರ್ ಮೆಲನ್ ಬೀಜ ಅದ, ಆಮೇಲೆ ಕ್ಯಾರೆಟ್ ಅದ, ಬ್ರೋಕ್ಲಿ ಅದ, ಹೂವಿನ ಗಿಡ, ಆಮೇಲೆ ಉಳ್ಳಾಗಡ್ಡಿ, ಪಾಲಕ್, ಸೌತೆಕಾಯಿ, ಎಲ್ಲ ತರದ ಸೀಡ್ಸ್ ಅದಾವ.
ಹೂವ.
ನೀವೇ ಬೇಕಾದ್ರೆ ಒಂದ್ ಪಾಟ್ ತಗೊಂಡು ಹಚ್ಚಿ ಮನೆಯಲ್ಲಿನೇ ನಿಮ್ಮ ಪದಾರ್ಥನ ಬೆಳ್ಕೋಬಹುದು.
ಮನೆಯಲ್ಲೇ.
ಮತ್ತೆ ಎಲ್ಲ ಐಟಮ್ಸ್ ಅದಾವ ಅದಕ್ಕೆ ನೀವೇನಾರ.
ನಮ್ಮಲ್ಲೆಲ್ಲ ಕೊಯ್ತಿ ಇದಿದ್ರೆ ಕೊಡ್ಲೆ.
ಹಾ ಹಾ ಕೊಡ್ಲಿ ಅದ. ಕುರ್ಪಿನೂ ಇರ್ಬೇಕಿಲ್ಲ ಏನ್ರಿ?
ಕುರುಪಿ ಬೇರೆ ತರ ಇದೆ, ಆ ರೀತಿ.
ಹಾ, ಅದ ಅದನ್ನು ಅದೇ.
ಇದು ಬೇರೆ ರೀತಿ. ಹಾ, ಇದು ಕುರುಪಿ ಗಾರ್ಡನ್.
ವಾ, ಎಲ್ಲ ಐಟಮ್ಸ್ ಅದಾವ.
ಇದು ಸಲ್ಕಿ ಇಲ್ಲಿಂದ.
ದೊಡ್ಡ ದೊಡ್ಡ ಸನ್ಕಿ.
ಇದು ಹುಲ್ ತೆಗೆಯೋದು.
ಹಾ ಹಾ ಇಲ್ಲಿ ಸನ್ಕಿ ಅದ ನೋಡ್ರಿ. ಇಲ್ಲಿ ಹುಲ್ ತೆಗಿಯೋದು, ಮಣ್ಣು ಕೆತ್ತೋದು, ಮತ್ತೆ ನೀರು ಹೊಡೆಯೋದು, ಪಾಟ್ಗಳದಾವ ಇಲ್ಲಿ.
ಇಲ್ಲಿಂದ.
ನಾರ್ಮಲ್. ಸೊ ಫಸ್ಟ್ ಬಂದ ತಕ್ಷಣ ಎಳನೀರಿನ ವ್ಯವಸ್ಥೆ ಮಾಡ್ರಿ ಇಲ್ಲಿ, ನೀರ್ ಕುಡಿಯಾಕ, ಎಳ್ನೀರ್ ಕುಡಿಯಾಕ. ಆಮೇಲೆ ಇಲ್ಲಿ ಏನಿದು? ಸೊ ಒಂದು ಟೀಗೆ ಒಂದ್ ಸೆಲ್ಫಿ. ಎಷ್ಟಿದೆ ನೋಡಿ, ಇಷ್ಟು ದೊಡ್ಡದಿದೆ ಮೆಣಸಿನ್ಕಾಯಿ.
ಇದು ಬರಲ್ಲ, ರೂಮಲ್ಲೇ ಡಬ್ ಮಾಡ್ಬೇಕಾಗುತ್ತೆ.
ಇವ್ರಿಗೆ ನೋಡತ್ತಿಲ್ಲ, ಇವ್ರು ಮತ್ತೆ ಯಾವ್ದಾರ ವಿಡಿಯೋದಾಗ ಸಿಗ್ತಾರ ನಿಮಗ. ಸಪ್ರೇಟ್ ಆಗಿ ವಿಡಿಯೋನೇ ಮಾಡ್ತೀನಿ ಅವ್ರು ಕೂಡ. ಈಗ ಅವ್ರು ಡ್ಯೂಟಿದಾಗ ಅದಾರ, ಮಾತಾಡಕತ್ತಿಲ್ಲ ಅಷ್ಟೇ. ಸೊ ಇದಾಗಿತ್ತು ಶಾರ್ಜಾದಾನ್ ಜಾತ್ರೆ. ಹೆಂಗ ಅನ್ನಿಸ್ತು ಕಮೆಂಟ್ ಮಾಡ್ರಿ, ಮತ್ತೆ ಮರಿಬೇಡ್ರಿ. ಆ, ನಿಮ್ಮ ಫ್ರೆಂಡ್ಸಿಗೆ ಅದೆಲ್ಲ ಶೇರ್ ಮಾಡ್ರಿ. ಹೆಂಗೆ ವಿಡಿಯೋಸ್ ಬರ್ತಾ ಇರ್ತಾವ ಡಿಫ್ರೆಂಟ್ ಡಿಫ್ರೆಂಟ್. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.